ಮುಖ್ಯವಾಗಿ ಏನು ಇಲ್ಲಿಯವರೆಗೂ ನಮ್ಮ ದೇಶದ ಪೌರತ್ವವನ್ನ ಕೇಳಿಕೊಂಡು ಬರುವವರಿಗೆ ಒಂದು ಏನು ಸಿಸ್ಟಮ್ ಇತ್ತೋ ಆ ಸಿಸ್ಟಮ್ ಏನು ನಿಲ್ಲಿಸಿಲ್ಲ. ಆದರೆ ನನ್ನ ಹಿಂದೂ ಬಾಂಧವರು, ನನ್ನ ಬೌದ್ಧ ಬಾಂಧವರು, ನನ್ನ ಜೈನ ಬಾಂಧವರು, ನನ್ನ ಪಾರ್ಸಿ ಬಾಂಧವರು, ನನ್ನ ಕ್ರೈಸ್ತ ಬಾಂಧವರು ವಿನಾಕಾರಣ ಅವರೇನ್ ಕೇಳಿರ್ಲಿಲ್ಲ, ಧರ್ಮದ ಆಧಾರದ ಮೇಲೆ ದೇಶ ವಿಭಜನೆ ಆದಾಗ ಅವರು ಒಂದು ಜಾಗ್ರಫಿಕಲ್ ಲೊಕೇಶನ್ ಅಲ್ಲಿ ಸೀಮಿತವಾದ್ರು. ಈಸ್ಟ್ ಪಾಕಿಸ್ತಾನ ಇರ್ಬೋದು, ವೆಸ್ಟ್ ಪಾಕಿಸ್ತಾನ ಇರ್ಬೋದು, ಅಥವಾ ಅಫ್ಘಾನಿಸ್ತಾನ ಇರ್ಬೋದು. ಇಲ್ಲಿ ನಿರಂತರವಾಗಿ ನಾವು ಅನೇಕ ಮಾಧ್ಯಮಗಳಲ್ಲಿ ನೋಡಿದೀವಿ, ಅನೇಕ ರೀತಿಯ ಶೋಷಣೆ ಅವರ ಮೇಲೆ ಧರ್ಮದ ಕಾರಣದಲ್ಲಿ. ನೀವು ನಿಮ್ಮ ಧರ್ಮವನ್ನು ಪಾಲಿಸ್ತಾ ಇರೋದ್ರಿಂದ ಅವ್ರ ಮೇಲೆ ಶೋಷಣೆ ಹಾಕ್ತಾ ಇರೋದ್ರಿಂದ ಅನೇಕ ಮಾಧ್ಯಮಗಳಲ್ಲಿ ನೋಡಿದೀವಿ. ನನ್ನ ತಾಯಂದಿರು, ಅಕ್ಕ ತಂಗಿಯರಿಗೆ ಯಾವ ರೀತಿ ಅತ್ಯಾಚಾರವನ್ನು ಮಾಡಿದ್ದಾರೆ, ಯಾವ ರೀತಿ ಮತಾಂತರವನ್ನು ಮಾಡಿದ್ದಾರೆ ಅನ್ನೋದನ್ನ ಅನೇಕ ಮಾಧ್ಯಮಗಳಲ್ಲಿ ನಾವು ನೋಡಿದೀವಿ. ಇವತ್ತು ಅಂತ ಶೋಷಣೆಗೆ ಒಳಗಾಗಿರೋರಿಗೆ ನಮ್ಮ ಭಾರತದಲ್ಲಿ ಪಾಪ ಅವ್ರು ಎಲ್ಲಿ ಹೋಗ್ತಾರೆ? ಅವ್ರೇನ್ ಕೇಳಲಿಲ್ಲ ಧರ್ಮದ ಆಧಾರದ ಮೇಲೆ ನಮ್ಮನ್ನ ವಿಭಜನೆ ಮಾಡಿ ಅಂತ. ಇದು ಯಾವತ್ತೂ ಆಗ್ಬೇಕಾಗಿತ್ತು. ಹಳೆಯ ಕಾಂಗ್ರೆಸ್ಸಿನ ನಾಯಕರು ಮುಂದೆ ನಿಮಗೆ ತೊಂದರೆ ಆದ್ರೆ ಅಲ್ಲಿ ನಾವಿಲ್ಲಿ ಬರಮಾಡ್ಕೊಡ್ತೀವಿ ಅಂತ ಹೇಳಿರುವಂತ ವಿಚಾರವನ್ನ ನಮ್ಮ ಇತಿಹಾಸದ ಪುಟಗಳಲ್ಲಿ ತಿರುಗಿಸಿ ನೋಡಿದ್ರೆ ಕಾಣುತ್ತೆ. ಆದ್ರೆ ಇವತ್ತು ಇದನ್ನ ವಿರೋಧ ಮಾಡ್ತಾರೆ. ಕಾಮನ್ ಸೆನ್ಸ್ ಇರೋರು ನೋಡಿದ್ರು ಕೂಡ ಈ ವಿರೋಧವು ರಾಜಕೀಯ ಪ್ರೇರಿತ ಹಾಗೂ ಅವರ ಸ್ವಂತ ಬೇಳೆಯನ್ನು ಬೇಯಿಸ್ಕೊಳ್ಳೋಕೋಸ್ಕರ ಜನರ ಮಧ್ಯದಲ್ಲಿ ಭಯವನ್ನು ಹುಟ್ಟಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಬಂಧುಗಳೇ. ಹಾಗಾಗಿ ಅವರ ಏನು ಭಯವನ್ನು ಹುಟ್ಟಿಸುವ ಒಂದು ಪ್ರಯತ್ನಕ್ಕೆ ನಾವ್ಯಾರು ಬಲಿಪಶುಗಳಾಗೋ ಅವಶ್ಯಕತೆ ಇಲ್ಲ. ಮತ್ತೊಮ್ಮೆ ಇದು ಪೌರತ್ವ ಕೊಡುವ ಕಾನೂನೇ ಹೊರತು ಪೌರತ್ವ ತೆಗೆಯುವ ಕಾನೂನಲ್ಲ. ನನ್ನ ಶೋಷಿತ ಬಂಧುಗಳಿಗೆ ಯಾರ್ಯಾರು ಧರ್ಮದ ಹೆಸರಿನಲ್ಲಿ ಶೋಷಣೆ ಆಗಿದೆಯೋ ಅವರಿಗೆ ಇವತ್ತು ನ್ಯಾಯ ಸಿಕ್ಕ ಹಾಗಾಗಿದೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಹಾಗೂ ನಮ್ಮ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರಿಗೆ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನ ಸಲ್ಲಿಸುತ್ತಾ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ.